ಈ ಪುಟ್ಟ ಮಲ್ಲಿ ಪುಟ್ಟ ಪೂರಿ ನನ್ನ ತಲೆ ಕೆಡ್ಸ್ಬಿಟ್ಟಿದ್ದಾಳ್ರಿ. ಕುಂತ್ರು ಅವಳ್ದೆ, ನಿಂತ್ರು ಅವಳ್ದೆ, ಮಲಗಿದ್ರು ಅದೇ ಅವಳ್ದೆ. ಅದು ಸಾಯ್ಲಿ ಈ ಸಂಡಾಸಿ ಚಂಬೋಲ್ ಅವಳ್ದೇ ಕಾಣ್ತೈತ್ರಿ. ಮುಖ ರೀ ಮುಖ. ಅವಳ ನೆನಪಲ್ಲಿ ನನ್ನ ತಲೆ ಕೆಟ್ಟು ಹನ್ನೆರಡು
ಹಣ ಬಂದ, ಹಣ ಬಂದ, ಹಣ ಬಂದ.
ಆ ಹನ್ನೆರಡನೇಲಿ ಅಂದಾಜಿನ ಗುಳಿಗೆ ತಗೊಂಡ್ ಮಲಗ್ಬಿಡು, ನಿನ್ ತಲೆ ಸರಿ ಆಗ್ತೈತಿ.
ಬಂದ ನೋಡ್ರಿ ಗುಗ್ಗು ನನ್ ಮಗ. ಆ ಸ್ಕೂಟ್ರ್ ಹೆಂಗ್ ಹಾಳಾದಾಗ ದುಡ್ಡು ಸ್ಟಾರ್ಟ್ ಮಾಡ್ಬೇಕು ಹಾಗೆ ಗುಗ್ಗು ನನ್ ಮಾತಾಡ್ತಾ ಮಾತಾಡ್ತಿರುವ ಪ ಪ ಪ ಪ ಪ ಪ ನಿಂತು ಬಿಡ್ತಾನೆ ಗುಗ್ಗು ನನ್ ಮಗನೇ. ಹೌದು, ಎತ್ಲಾಗ ಹೊಟ್ಟೈತ್ಲೋ ನಿನ್ ಸವಾರಿ?
ಉಟ್ಯಾ, ನಾನು ಸ ಸ ಸ
ಓ ಸಂಡಾಸಿ ಹೊಂಟಿದ್ಯಾ? ಹೋಗು ಹೋಗು ಹೋಗ್ಬಾ ಹೋಗ್ಬಾ.
ಇಲ್ಲ ಕಣ್ಲೆ, ನಾನು ಸ ಸ ಸ
ಓ ಸಾರಾಯಿ ಅಂಗಡಿ ಹೊಂಟಿದ್ಯಾ? ಹೋಗ್ಬಾ ಹೋಗ್ಬಾ.
ಇಲ್ಲ ಕಣ್ಲೆ, ಸ ಸ ಸ
ಸ್ಮಶಾನಕ್ಕೆ ಹೊಂಟಿ ಏನ್ಲೇ? ಅಯ್ಯೋ, ಯಾರಿಗೆ ಎಂತ ಆಯ್ತ್ರ?
ಇಲ್ಲ ಕಣ್ಲೆ, ನಾನು ಸ ಸ ಸ
ಅದೇ ಸರಿಗಮ ಪದ ಹೇಳ್ತಿದ್ದ ಗುಕ್ಕು ನನ್ ಮಗನೇ. ಸರಿ ಹೇಳ್ಲಿಕ್ಕೆ ರೋಗ ನಿಂಗೆ.
ಉಟ್ಯಾ, ನಾನು ಸ ಸ ಸಂತೋಗಿದ್ದೆ ಕಣ್ಲೆ.
ಓ ಇಲ್ಲ ಐತಿ ಗುಟ್ಟು. ಆ ಕೆಟ್ಟದ್ ಗಾಡಿ ಹೆಂಗ ದೂಡಿದ್ ಸ್ಟಾರ್ಟ್ ಆಗ್ತದೆಯೋ ಹಂಗೆ ಗುಕ್ಕು ನನ್ ಮಗ ಹುಟ್ಟಿದ್ರೆ ಸ್ಟಾರ್ಟ್ ಮಾಡ್ತಾನ ನೋಡ್ರಿ.
ಉಟ್ಯಾ, ನಾನು ಸಂತೆಲೊಂದು ಸುಂದರ
ಓ ಹೂ ನೋಡಿ ಏನ?
ಕಣ್ಲೆ, ಸುಂದರ
ಓ ಹುಚ್ಚನಾಯಿ ನೋಡಿ ಏನ್ಲೇ?
ಇಲ್ಲ ಕಣ್ಲೆ, ಸುಂದರ
ಓ ಹೋಗೋದೇ ಗೊತ್ತು. ಹುಲಿ ನೋಡಿ ಇಲ್ಲ ಹಂದಿ ನೋಡಿ ಇಲ್ಲ?
ಇಲ್ಲ ಕಣ್ಲೆ,
ಯಾವ ಅದೇ ಹುಲಿ ನೋಡಿದೆ ಅಂತ ಆಯ್ತು.
ಇಲ್ಲ, ಒಂದು ಸುಂದರ ಹುಡುಗಿ ನೋಡಿದ ಕಣ್ಲೆ.
ಓ ನಿನ್ನ ಮುಂದೆ ಹಾಳ ಬಿತ್ತು ಹುಡುಗಿ ನೋಡ್ಲಿಕ್ಕೆ ಹೋಗಿದೆ.
ಆ ಹುಡುಗಿ ಎಷ್ಟೊಂದು ಸುಂದರ ಆಗಿದೆ ಗೊತ್ತಾ? ಒಳ್ಳೆ ಬ ಬ ಬ
ಓ ಬೆಚ್ಚನಂಗಿದ್ಲ ಇಲ್ಲ ಬೆಕ್ಕನಂಗಿದ್ಲ?
ಹೂ ಕಣ್ಲೆ, ಬ ಬ ಬ
ಓ ಬಾಂಗಡಿ ಮೀನ್ ತರ ಬಳಕ್ತಿದ್ಲ?
ಬೆಳದಿಂಗಳು ಬಾಲೆ ತರ ಸುಂದರವಾಗಿದ್ಲು.
ಓ, ಈಗ ಎಲ್ಲಿದ್ದಾಳೆ ಆಕೆ?
ಅವಳು
ಅಯ್ಯೋ ಅಯ್ಯೋ ಸತ್ತೋದ್ಲಾ? ಅಯ್ಯೋ ದೇವ್ರೇ, ಅಯ್ಯೋ.
ಇಲ್ಲ ಕಣ್ರೆ, ಅವಳು ಸಂತಳಿದ್ದಾಳೆ ಕಣ್ರೆ.
ಓ, ಸಂತೆಲ್ಲಿದ್ದಾಳ?
ಪುಟ್ಟ ಬಂದ್ಲು.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತು ಆಗಿ ಕುಸ್ತು ಬಿದ್ದೆ.
ಪುಟ್ನಂಜ್ ಮಾಮ, ನೀನ್ ಇಲ್ಲಿದ್ದೀಯಾ? ನೀನ್ ನೋಡ್ಕೊಂಡು ಸಂತೆಗೆಲ್ಲ ಹೋಗ್ ಬಂದೆ.
ಹಾ, ಸಂತೆಗ ನಾನೆಲ್ಲ ತರಕಾರಿ ಅಂಗಡಿ ಇಟ್ಟಿದ್ದ ನೋಡಿದ್ಯಾ, ಇಲ್ಲ ಕಿರಾಣಿ ಅಂಗಡಿ ಇಟ್ಟಿದ್ದ ನೋಡಿದ್ಯಾ ಸಂತೆಯಲ್ಲಿ ಇರ್ಲಿಕ್ಕೆ?
ಹಂಗಲ್ಲ ಮಾಮ, ಯಾಕೆ ಸಿಟ್ಟು ಮಾಡ್ತೀಯ ನೀನ್?
ಮಾವ ಮಾವ.
ನಾನ್ ಮಾತ್ರ ಕರೋದು, ನೀವ್ ಯಾಕೆ ಕರಿತೀರ? ನನ್ನ ಮಾವನ್ ನಾನ್ ಕರಿತಿರ್ಬೇಕಾದ್ರೆ ಇವ್ರು ಬಂದು ಕರೀತಾರೆ. ಅಲ್ಲ, ತರಕಾರಿ ಏನಾದ್ರು ತಕೊಂಡ್ ಬರ್ಲಿಕ್ಕೆ ಹೋಗಿದ್ರನೋ ಅಂತ ಹುಡ್ಕೊಂಡು ಹೋಗಿದ್ದೆ. ಹಂಗಾದ್ರೆ ಇವನು
ಹೇ
ರಾಜನ?
ರಾಜ ಅಲ್ಲ, ರಾಡಿ ನನ್ ಮಗ. ಇವ್ ಹೆಸರು ಹೇಳೋದ್ರೊಳಗೆ ನಾವೊಬ್ರು ಹೋಗಿ ಒಂದ್ ಸಿಂಗಲ್ ಚಾಕ್ ಕೊಂಡ್ಕೊಂಡ್ ಬರೋಣ. ನಡಿ ನಡಿ ನಡಿ.
ನಿಂತ್ಕೊಳ್ಳಿ, ನನ್ನ ಹೆಸರು ರಾಮಾಚಾರಿ ಅಂತ.
ಇವನ ಹೆಸರು ರಾಮಾಚಾರಿ, ಅವನ ಅಪ್ಪನ ಹೆಸರು ಬ್ರಹ್ಮಚಾರಿ, ಅಮ್ಮನ ಹೆಸರು ಬೀದಿ ಮಾರಿ, ಇವನ್ ಕಾಂದಾರ ಹೆಸರು ಗಟಾರ್ ಲಾರಿ. ಹೌದು ಮಲ್ಲಿ, ನೀ ನನ್ನನ್ನೇ ಹುಡುಕ್ತಿದ್ಯಾ?
ಸಡ್ಡಿಗೆ ಬಾ ಸಡ್ಡಿಗೆ.
ನಾನು
ಅವ್ನು ಹೋಗಿ ಬಂದಾಯ್ತು, ಇಲ್ಲಿ ತಿರುಗಾಡ್ತು ಆಯ್ತು.
ಯಾಕೆ ಮಾವ ತ್ರಾಸ್ ಕೊಡ್ತೀಯ? ಹಾ, ಯಾಕೆ? ರಾಮಾಚಾರಿ ಏನೋ ಹೇಳ್ತಿದ್ದಾನೆ.
ಮಿಸ್
ಹಾ, ಯಾರು ನಾನಾ? ಯಾಕೆ
ನೀವು ನೋಡ್ತಾ ಇದ್ರೆ
ಏನಾಗ್ತೈತೆ? ಹಂಗೆಲ್ಲ ಆಗತ್ತಾ? ಬಾಳ್ ನಾಚ್ತಾ ಇದ್ದಾನಲ್ಲ. ಹಾ, ಹ್ಮ್,
ಪುಟ್ಟಂಜ, ನೀನು ನನ್ನ ವಿಷಯ ಹೇಳ್ತಿದ್ದಿಲ್ಲ, ನಮ್ಮ ಅಪ್ಪ ಹುಡುಗಿ ನೋಡಿ ಹೋಗ್ಬೇಕಂತ ಹೇಳ್ತಾ ಇದ್ದಿಲ್ಲ, ಅದ್ ನಿಜನಾ?
ಹೌದು ಮರ್ರೆ, ನಿಮ್ಮ ಅಪ್ಪ ಈಗ ಸಿಕ್ಕಿದ್ದೆ ನನಗೆ. ಎಲ್ಲಾದ್ರೂ ರಾಮಾಚಾರಿ ಕಂಡ್ರೆ ಸ್ವಲ್ಪ ಹೇಳ್ಕೊಡು ಅಂತ ಹೇಳಿದ. ನಿಂಗೆ ಹುಡುಗಿ ನೋಡ್ತಿದ್ದಾನೆ, ನಿಂಗೆ ಆ ಹುಡುಗಿ ಸೆಟ್ ಆಗ್ತದೆ, ನೀ ಅಲ್ಲಿ ಹೋಗು, ನಾ ಈ ಹುಡುಗಿ ಸ್ವಲ್ಪ ಕರ್ಕೊಂಡು ಹೋಗ್ತೇನೆ.
ನಿಜನಾ? ನಮ್ಮ ಅಪ್ಪ
ನಿಮ್ಮ ಅಪ್ಪ ನಾನೆಗೂ ನಿಜ, ನೀ ಹೋಗು.
ಏ ಮಿಸ್ ಬಾಯ್, ಬರ್ತೀನಿ. ಹುಡುಗಿ ಸರಿ ಇಲ್ಲ ಅಂದ್ರೆ ನಾಳೆ ಪುನಃ ಬಂದು ಭೇಟಿ ಆಗ್ತೀನಿ.
ಈಗ ಹೋಗಿ ನೋಡ್ಕೊಂಡ್ ಬನ್ನಿ ಅದ್ರನ್ನ. ಆಮೇಲೆ ಆಮೇಲೆ ನೋಡಿ.
ಬರ್ರಿ ನೋಡ್ ಬರ್ರಿ.
ಬರ್ಲಾ?
ಹತ್ ಕೂಕು ನನ್ನ ಮಗನೇ.
ಹಿಂದ್ಗಡೆಯಿಂದ ಬಲೆ ಜ್ವರ ಕಾಣಿಸ್ತೀಯಾ?
ಪುಟ್ರಂಜ, ಇವನ್ ಯಾರು?
ಅವ ಆ ಶಂಭು ಶಾಸ್ತ್ರಿ ಮಗ, ಅವನ ಅಪ್ಪನ ಮಳ್ಳು ಪರದೇಸಿ, ಅವರಿಬ್ರು ಮಕ್ಕಳು ಕೂಡ ಮಳ್ಳು ಪರದೇಸಿಗಳೇ. ಅವರಿಗೆಲ್ಲ ಮದುವೆ ಆಗ ಹುಚ್ಚಿಡ್ದೈತಿ. ಹೌದು, ನೀನ್ ನನ್ನನ್ನು ಯಾಕೆ ಹುಡುಕ್ತಿದ್ದೆ?
ಇಂಗ್ಲೀಷ್ ಕಲೀಲಿಕ್ಕೆ.
ಎಷ್ಟ್ ಸಲ ಹೇಳಿದ್ಲೇ ಮಾರೈತಿ ನಿಂಗೆ ಅದು ಇಂಗ್ಲೀಷ್ ಅಲ್ವೇ ಇಂಗ್ಲೀಷು ಅಂತ.
ಅದೇ ಇಂಗ್ಲೀಷ್ ಕಲಿ.
ಆಯ್ತು, ನಾನು ಹೇಳ್ದಂಗೆ ಹೇಳ್ಬೇಕಾಯ್ತಾ?
ನೀ ಹೇಳ್ಕೊಟ್ಟಂಗ ಹೇಳ್ತೀನಿ, ಹೇಳು.
ಏ
ಯಾಕೆ ಕರ್ದೆ?
ಏ ನಾನು ಎಲ್ಲಿ ಕರ್ದೆ ನಿನ್ನ?
ಏ ಅಂದೆಲ್ಲ.
ಏ ಏ ಅಂದ್ರೆ ಅದು ಇಂಗ್ಲೀಷಿನ ಫಸ್ಟ್ ಅಕ್ಷರ ಎ ಅಂತ.
ಓ ಎ
ಬಿ
ಬಿ,
ಡಿ.
ಇದೇನ್ ಮಾವ ಎ ಡಿ ಬಿ ಡಿ ಅನ್ನೋ ಶಬ್ದ? ಇದು ಯಾವ ಶಬ್ದ ಬೇಡ ಮಾವ ನಂಗೆ.
ಹತ್ತೇರಿ ಜಂಪರ್ ಮೇ ಬಂಪರ್.
ದೊಡ್ಡ ದೊಡ್ಡ ಶಬ್ದ ಹೇಳ್ಕೊಡು ಮಾವ ನಂಗೆ.
ನಿಂಗೆ ದೊಡ್ಡ ದೊಡ್ಡದೇ ಹೇಳ್ಕೊಡ್ತೀನಿ ಆಯ್ತಾ? ನಾನು ಹೇಳ್ದಂಗೆ ಹೇಳ್ಬೇಕಾಯ್ತಾ?
ನೀವು ಹೇಳ್ದಂಗ ಹೇಳ್ತೀನಿ ಹೇಳಿ.
ವೆಲ್ತ್ ಅಂದ್ರೆ ಸಂಪತ್ತು,
ವೆಲ್ತ ಅಂದ್ರೆ ಸಂಪತ್ತು,
ಹೆಲ್ತ್ ಅಂದ್ರೆ ಆರೋಗ್ಯ.
ಹೇಳ್ ತಿಂದ್ರ ಆರೋಗ್ಯ,
ಮಳ್ಳಿ ಹುಚ್ಚು ಮಳ್ಳಿ, ಹೆಲ್ತ್ ಅಂದ್ರೆ ಆರೋಗ್ಯ ಅಲ್ವೇ ಅದು? ಹೆಲ್ತ್ ಅಂದ್ರೆ ಆರೋಗ್ಯ.
ಹೇಳ್ ತಿಂದ್ರೆ ಆರೋಗ್ಯನ.
ನಿನ್ನ ತಲೆ ತಿಂದ್ರೆ ಆರೋಗ್ಯ. ನಿಂಗೆ ಇಂಗ್ಲಿಷ್ ಕಳ್ಸ್ಕೊಡೋದು ಒಂದೇ, ಆ ಕೋಣನ್ ಮುಂದೆ ಕಿನ್ನರಿ ಬಾರ್ಸೋದು ಒಂದೇ. ನಿಂಗೆ ಈ ಪಾಠ ಎಲ್ಲ ಒಗ್ಗೋದಿಲ್ಲ, ನಿಂಗೆ ಬೇರೆ ಪಾಠನೇ ಹೇಳ್ಕೊಡ್ಬೇಕು.
ಆಯ್
ಮತ್ತೊಂದು ಹೇಳ್ಕೊಡ್ತೀನಿ ಇಂಗ್ಲಿಷ್, ಅದಾದ್ರೂ ಹೇಳಿ ಸರಿ ಹೇಳ್ತೀಯಾ?
ಆಯ್ತು, ಇದೆಲ್ಲ ಬಿಡು, ಚಂದ ಶಬ್ದ ಹೇಳ್ಕೊಡು, ನಾನು ಚಂದ ಮಾಡಿ ಕಲಿತೀನಿ.
ಸರಿಯಾಗಿ ಹೇಳಿ. I love you.
ಈ ಶಬ್ದನ ನಾನು ಹೇಳ್ತೀನಿ.
ಹಾ ಹೇಳು ಹೇಳು ನೋಡುವ.
I who you.
ನಿನಗ್ ನಿಂಗೆ ಎರಡು ನಾನು ಜೋಡಿಸ್ತೀನಿ ಮಾರೈತಿ ನಿಂಗೆ ನನ್ನ ಕೈ. ಅಲ್ಲ, ನಿಂಗೆ ಈ ಪಾ ಇಂಗ್ಲೀಷ್ ಇಂಗ್ಲೀಷ್ ಎಲ್ಲ ಒಗ್ಗುದಿಲ್ಲ, ನಿಂಗೆ ಬೇರೆ ಪಾಠನೇ ಹೇಳ್ಕೊಡುವ.
I love you. ಯಾವ ಪಾಠ?
ಅದೇ ಪ್ರೇಮ ಪಾಠ ಶುರು ಮಾಡೋಣವಾ?
ಹುಬ್ಬಳ್ಳಿಯ ಶಹರದಾಗ ಕಾಣೆ ಕಾಣೆ ಇಂಥ ಪುಗಡಿ, ಸಾಪ ಸಾಪ ಹೈವೇದಾಗ ತಡಕ ತಡಕ ಕುಲುಕು ಚುಗಡಿ, ಐಟಮ ರಗಡೈತಿ, ಐಟಮ ರಗಡೈತಿ, ರಗಡ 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 ದಿನೀವ ರಗಡ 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 ದಿನೀವ ರಗಡ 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 ದಿನೀವ ರಗಡ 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 ದಿನೀವ.
ಕಾಲಬಾಜಿ ಸ್ಟೇಷನ್ನಿಂದ ಬಂತು ನಂಗೆ ಬಾರಿ ರಕಮ. ಸಿಗ್ನಲ್ ಕೊಟ್ಟ ಬಿಟ್ಟ ಅಪ ದಡ ದಡ ದಡ. ಪಾರ್ಸಲ್ ಮಸ್ತ್ ಐತಿ, ಐಟೆಡ್ ರಗಡ ಐತಿ. ರಗಡ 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 ದಿನೀವ ರಗಡ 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 ದಿನೀವ ರಗಡ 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 ದಿನೀವ ರಗಡ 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 ದಿನೀವ.